ಮತ್ತೊಮ್ಮೆ ಚುನಾವಣೆ ಬರ್ತಾ ಇದೆ, ವಿಧಾನ ಪರಿಷತ್ ಚುನಾವಣೆ. ಅಂದರೆ ದಕ್ಷಿಣ ಕನ್ನಡ ಸ್ಥಳೀಯ ಪ್ರಾಧಿಕಾರದ ಕ್ಷೇತ್ರದಿಂದ ಗೆದ್ದು ವಿಧಾನ ಪರಿಷತ್ ಸದಸ್ಯರಾಗಿದ್ದಂತಹ, ವಿಧಾನ ಪರಿಷತ್ತಿನ ಪ್ರತಿಪಕ್ಷ ನಾಯಕರು ಆಗಿ ಆಗಿದ್ದಂತಹ ಕೋಟ ಶ್ರೀನಿವಾಸ ಪೂಜಾರಿಯವರು ಅವರು ಉಡುಪಿ ಕ್ಷೇತ್ರದಿಂದ ಸಂಸದರಾಗಿ ಆಯ್ಕೆಗೊಂಡ ಹಿನ್ನೆಲೆಯಲ್ಲಿ ಆ ಸ್ಥಾನ ತೆರವಾಗಿದೆ. ಆ ಸ್ಥಾನಕ್ಕೆ ಅಕ್ಟೋಬರ್ ಇಪ್ಪತ್ತ ಒಂದರಂದು ಚುನಾವಣೆ ಘೋಷಣೆಯಾಗಿದೆ. ಸಹಜವಾಗಿ ಚುನಾವಣೆ ಅಂತಂದರೆ ಅಭ್ಯರ್ಥಿಗಳ ಆಕಾಂಕ್ಷಿಗಳ ಪಟ್ಟಿ ಕೂಡ ದೊಡ್ಡದಿರ್ತದೆ. ಬಿ ಜೆ ಪಿಗೆ ಗೆಲುವಿನ ಸಾಧ್ಯತೆ ಇರುವಂತಹ ನಿಟ್ಟಿನಲ್ಲಿ ಆ ಪಕ್ಷದಿಂದ ಹೆಚ್ಚು ಅಭ್ಯರ್ಥಿಗಳು ಆಸಕ್ತರಾಗಿರ್ತಾರೆ. ಏನಿದೆ ಈ ಟ್ರೆಂಡ್ ಚುನಾವಣೆಯದ್ದು ಸರ್?
ಟ್ರೆಂಡ್ ಈಗ ನಮಗೆ ಮೇಲ್ನೋಟಕ್ಕೆ ಕಾಣುವಂಥದ್ದು ಇಲ್ಲಿ ಬಿ ಜೆ ಪಿ ಖಂಡಿತವಾಗಿ ಗೆಲ್ತದೆ ಅನ್ನುವಂಥದ್ದು.
ಹ್ಞೂ
ಅದು ರಿಸಲ್ಟ್ನ ವಿಚಾರಕ್ಕೆ ಆಗಿರ್ಬೋದು.
ಹ್ಞೂ
ಯಾಕಂದರೆ ಇಲ್ಲಿ ಇರುವಂಥ ಆರು ಸಾವಿರದ ಮೂವತ್ತೇಳು ಮತದಾರರು ನಮ್ಮ
ಹ್ಞೂ
ಕೊಲ್ಲೂರಿಂದ, ನಮ್ಮ ಕೊಲ್ಲೂರು ಬೈಂದೂರಿಂದ ಇಲ್ಲಿವರೆಗಿದ್ದಾರೆ, ಸುಳ್ಯದವರೆಗೆ.
ಹ್ಞೂ
ಅದು ಈ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ಕ್ಷೇತ್ರ ಇದು. ಆರು ಸಾವಿರ ಮೂವತ್ತೇಳರಲ್ಲಿ ಕೆಲವು ತೆರವಾದ ಸ್ಥಾನಗಳು ಕೆಲವು ಇರ್ತದೆ. ಯಾಕಂದರೆ ನಮ್ಮ ಸುಳ್ಯದಲ್ಲಿ ಮುನ್ನೂರು ಜನ ಈಗ ಇದ್ದಾರೆ ಶಾಸಕರು, ಇಪ್ಪತ್ತು ಜನ ನಗರ ಪಂಚಾಯತ್ ಸದಸ್ಯರು ಮತ್ತು ಇನ್ನೂರ ಎಂಬತ್ತೊಂಬತ್ತು ಜನ ಗ್ರಾಮ ಪಂಚಾಯತ್ ಸದಸ್ಯರು.
ಹ್ಞೂ ಹ್ಞೂ ಗ್ರಾಮ ಪಂಚಾಯತ್. ಹ್ಞೂ ಹ್ಞೂ ಹ್ಞೂ
ಈ ತೆರವಾದ ಸ್ಥಾನ ಬಿಟ್ಟು ಎಷ್ಟು ಜನ ಒಟ್ಟು ಮುನ್ನೂರು ಸದಸ್ಯರ ಮತದಾರರು, ಮುನ್ನೂರು ಜನ ಮತದಾರರು ನಮ್ಮ Sullia ತಾಲೂಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಒಟ್ಟು ಈಗ ಆರು ಸಾವಿರದ ಮೂವತ್ತೇಳು ಮತಗಳು ಇರುವಂಥದ್ದು.
ಹ್ಞೂ
ಇದರಲ್ಲಿ ಈಗ ಇರುವಂಥ ಲೆ ಅಂಕಿಅಂಶ ಪ್ರಕಾರ ಸುಮಾರು ನಾಲ್ಕು ಸಾವಿರದಷ್ಟು ಮತದಾರರು ಬಿ ಜೆ ಪಿಯ ಪರವಾಗಿ ಬಿ ಜೆ ಪಿ ಬೆಂಬಲಿತರಾಗಿ ಗೆದ್ದವರಿದ್ದಾರೆ ಅನ್ನುವಂಥದ್ದು ಮಾಹಿತಿ.
ಹ್ಞೂ ಹ್ಞೂ
ಅದರಿಂದಾಗಿ ಏ ಈ ಗೆಲುವಿಗೆ ಬಿ ಜೆ ಪಿಗೆ ಏನೂ ಸಮಸ್ಯೆ ಆಗುವುದಿಲ್ಲ ಅನ್ನುವಂಥದ್ದು ಒಂದು.
ಹ್ಞೂ
ಆದರೆ ಈ ಗೆಲುವಿಗೆ ಏನು ಸಮಸ್ಯೆ ಆಗುವುದಿಲ್ಲ, ಬೇಕಷ್ಟು ಓಟಿದೆ ಅನ್ನುವುದರಿಂದಲೇ ಈಗ ಬಿ ಜೆ ಪಿ ಒಳಗೆ ಪೈಪೋಟಿ ಜಾಸ್ತಿ ಇರುವಂಥದ್ದು.
ಹ್ಞೂ
ಅದರಿಂದ ಈಗ ಕಳೆದ ಸರ್ತಿ ಎಂ ಪಿ ಆಗಿದ್ದಂಥವರು, ಈಗ ಈ ಸರ್ತಿ ಎಂ ಪಿ ಟಿಕೆಟ್ ಇಂದ ವಂಚಿತರಾದಂಥವರು ನಳಿನ್ ಕುಮಾರ್ ಕಟೀಲ್ ಅವರಿದ್ದಾರೆ.
ಹ್ಞೂ
ಪುತ್ತೂರು ಮಲ್ಲಮ್ಮ ಉಡುಪಿಯಿಂದ ಕಾಂಗ್ರೆಸ್ ತೊರೆದು ಬಿ ಜೆ ಪಿ ಸೇರಿದಂಥ ಮಾಜಿ ಶಾಸಕರು ಪ್ರಮೋದ್ ಮಧ್ವರಾಜ್ ಇದ್ದಾರೆ.
ಹ್ಞೂ ಹ್ಞೂ
ಮತ್ತು ಉಡುಪಿ ಕಡೆಯಿಂದ ಇನ್ನೊಬ್ಬ ಬಿ ಜೆ ಪಿ ಲೀಡರ್ ಇದ್ದಾರೆ, ಉದಯ್ ಕುಮಾರ್ ಶೆಟ್ಟಿ ಅಂತಿದ್ದಾರೆ.
ಹ್ಞೂ
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದಲೂ ಹರಿಕೃಷ್ಣ ಬಂಟ್ವಾಳ್ ಇದ್ದಾರೆ, ಕಿಶೋರ್ ಬುಟ್ಟಿಯಾಳಿ ಇದ್ದಾರೆ, ಜಿಲ್ಲಾಧ್ಯಕ್ಷರಾಗಿರುವಂಥ ಸತೀಶ್ ಕುಂಪಳ ಇದ್ದಾರೆ.
ಹ್ಞೂ ಹ್ಞೂ
ಹೀಗೆಲ್ಲ ಹೆಸರುಗಳಿವೆ. ಅದರ ಒಟ್ಟಿಗೆ ನಮ್ಮ Sullia ತಾಲೂಕಿನ ಹಿರಿಯ ಬಿ ಜೆ ಪಿ ಮುಖಂಡರಾದ ಎ ವಿ ತೀರ್ಥರಾಮರು ಕೂಡ ಈ ಪ್ರಯತ್ನ ಮಾ ಸೀಟ್ ಕೊಡಬೇಕು ನನಗೆ ಅನ್ನುವಂಥ ಪ್ರಯತ್ನದಲ್ಲಿದ್ದಾರೆ. ಇದಕ್ಕೊಂದು ಹಿನ್ನೆಲೆ ಹೇಳಿಬಿಡ್ತೇನೆ ದುರ್ಗಾಕುಮಾರ್. ಈ ಕೋಟ ಶ್ರೀನಿವಾಸ ಪೂಜಾರಿಯವರು ನಾಲ್ಕು ಬಾರಿ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ನಾಲ್ಕು ಬಾರಿ ಗೆದ್ದದ್ದು ಹೇಗೆ? ಒಂದು ಪ್ರಥಮ ಚುನಾವಣೆ ಅವರದ್ದು ಬೈ ಎಲೆಕ್ಷನ್, ಉಪಚುನಾವಣೆ. ಬ್ಲೇಸಸ್ ಸೋಜಾ ಮತ್ತು ಪ್ರತಾಪಚಂದ್ರ ಶೆಟ್ಟಿ ಇಬ್ಬರು ಕಾಂಗ್ರೆಸ್ಸಿಂದ ನೇರ ಹಲವು ಕೆಲವು ಸರ್ತಿ ಅವರು ಇದರ ಆಯ್ಕೆಯಾಗಿ ಬಂದವರು. ಯಾಕಂದರೆ ಕಾಂಗ್ರೆಸ್ಸೇ ಜಾಸ್ತಿ ಇತ್ತು ಆ ಸಂದರ್ಭಕ್ಕೆ, ಸುಮಾರು ಒಂದು ಹದಿನೆಂಟು ವರ್ಷಕ್ಕಿಂತ ಮೊದಲಿನ ವಿಷಯ, ಹದಿನೆಂಟು ಇಪ್ಪತ್ತು ವರ್ಷ ಆಗ್ತಾ ಬಂತು. ಆ ಸಂದರ್ಭದಲ್ಲಿ ಬ್ಲೇಸಸ್ ಸೋಜಾರವರು ತೀರ್ಕೊಳ್ತಾರೆ, ಅವರು ವಿಧಾನ ಪರಿಷತ್ ಸದಸ್ಯರಾಗಿರುವ ಸಂದರ್ಭದಲ್ಲಿ. ಆಗ ಬೈ ಎಲೆಕ್ಷನ್ ನಡೀತದೆ. ಬೈ ಎಲೆಕ್ಷನ್ ನಡೆಯುವಾಗ ಕಾಂಗ್ರೆಸ್ ಪಕ್ಷದಿಂದ ನಿತ್ಯಾನಂದ ಮುಂಡೋಡಿಯವರು ಅಧಿಕೃತ ಅಭ್ಯರ್ಥಿಯಾಗಿ ಘೋಷಿಸಲ್ಪಡ್ತಾರೆ.
ಬಿ ಜೆ ಪಿಯಿಂದ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಅಧಿಕೃತ ಅಭ್ಯರ್ಥಿಯಾಗಿ ಘೋಷಿಸಲ್ಪಡ್ತಾರೆ. ಬಿ ಜೆ ಪಿಗೆ ಆಗ ಹೆಚ್ಚು ಮತ ಇರಲಿಲ್ಲ, ಅಂದರೆ ಕಾಂಗ್ರೆಸ್ಗಿಂತ ಹೆಚ್ಚು ಮತ ಬಿ ಜೆ ಪಿ ಇರಲಿಲ್ಲ, ಕಾಂಗ್ರೆಸ್ ಮತಗಳು ಜಾಸ್ತಿ ಇತ್ತು. ಆದರೆ ಅದು ಈ ಕಾಂಗ್ರೆಸ್ಸಲ್ಲಿ ಅಷ್ಟು ಪಕ್ಷ ಪ್ರಜ್ಞೆ ಏನೋ ಅಥವಾ ಸಮನ್ವಯದ ಕೊರತೆ ಅಥವಾ ಎಲ್ಲ ನಾಯಕರುಗಳು ಪಕ್ಷದ ಅಭ್ಯರ್ಥಿ ಗೆಲ್ಲೇಬೇಕು ಅಂತ ಪ್ರಯತ್ನ ಸ್ಥಳೀಯವಾಗಿ ಪ್ರಯತ್ನ ಮಾಡದಿದ್ದ ಕಾರಣವೋ ನಿತ್ಯಾನಂದ ಮುಂಡೋಡಿಯವರು ಸೋಲ್ಬೇಕಾಗ್ತದೆ.
ಜೊತೆಗೆ ಜಾತಿ ರಾಜಕಾರಣ ಕೂಡ ಹ್ಞೂ
ಇರ್ಬೋದು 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 ಖಂಡಿತವಾಗಿರ್ಬೋದು. ಮತ್ತು ಇದು ಅದು ಪ್ರತಿ ಇಲ್ಲಿಂದ ಅಲ್ಲಿ ಇಷ್ಟು ದೊಡ್ಡ ಕ್ಷೇತ್ರ ಅಲ್ಲ, ಅದರಿಂದಾಗಿ ಆಯಾ ಅಲ್ಲಲ್ಲಿ ಅಲ್ಲಿಯ ಪ್ರತಿ ತಾಲೂಕುವಾರು ಅಥವಾ ಗ್ರಾಮವಾರು ಇದನ್ನು ಮತಗಳನ್ನು ಸೆಳೆದಿಟ್ಟುಕೊಳ್ಳುವಂಥ ವಿಚಾರಗಳೆಲ್ಲ ಬೇಕಾಗ್ತದೆ ಆ ಸಂದರ್ಭದಲ್ಲಿ.
ಹ್ಞೂ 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 ಹ್ಞೂ
ಇಲ್ಲಿ ಏನಾಗ್ತದೆ ಅಂತೇಳಿದರೆ, ಆ ದಿವಸ ನನಗೆ ನೆನಪಿದೆ ಇನ್ನೂ ಕೂಡ.
ಸರಿ, ಒಂದೇ ನಿಮಿಷ. ಈಗ ಪ್ರಸ್ತಾಪ ಆಯಿತು ಎ ವಿ ತೀರ್ಥರಾಮರವರ ಹೆಸರು ಆಕಾಂಕ್ಷಿಗಳ ಪಟ್ಟಿಯಲ್ಲಿ, ಅದರ ಹಿನ್ನೆಲೆಯನ್ನು ಕೂಡ ತಾವು ಹೇಳ್ತಾ ಇದ್ರಿ.
ಯಾರಿದ್ದಾರೆ? ಹ್ಞೂ ಹ್ಞೂ
ಸ್ವತಃ ಎ ವಿ ತೀರ್ಥರಾಮ್ ಅವರು ಬಿ ಜೆ ಪಿಯ ಹಿರಿಯ ನಾಯಕರು, ಕರ್ನಾಟಕ ಮೀನುಗಾರಿಕಾ ನಿಗಮದ ಮಾಜಿ ಅಧ್ಯಕ್ಷರು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ತೀರ್ಥಣ್ಣ ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ ನಮಸ್ತೆ ತೀರ್ಥಣ್ಣ.
ಸಂಪಾದಕರಿದ್ದಾರೆ, ಮಾತಾಡಿ ಸರ್.
ನಮಸ್ತೆ ನಮಸ್ತೆ ಹೇಳಿ ಬಂಟ್ವಾಳ.
ಈಗ ಈ ಬಾರಿ ವಿಧಾನ ಪರಿಷತ್ ಸ್ಥಾನ ನಮ್ಮ ಸುಳ್ಯಕ್ಕೆ ಸಿಗುವ ಸಾಧ್ಯತೆ ಇರ್ಬೋದಾ?
ಆ, ಸಾಧ್ಯತೆ ಪಕ್ಷದ ನಿರ್ಧಾರ.
ಹ್ಞೂ
ಆ, ಬ- ಈಗ ಸೆಂಟ್ರಲ್ಗೆ ಒಂದು ಲಿಸ್ಟ್ ಹೋಗಿದೆ ಅಂತ ಒಂದು ವರದಿ ಸಿಕ್ಕಿದೆ, ಯಾರ ಹೆಸರೆಲ್ಲ ಹೋಗಿದೆ ಅಂತ ಗೊತ್ತಿಲ್ಲ ಈಗ.
ನಾನು ಗಮನಿಸಿದೆ, ನಳಿನ್ಕುಮಾರ್ ಕಟೀಲು, ಪ್ರಮೋದ್, ಉದಯಕುಮಾರ್ ಶೆಟ್ಟಿ ಹೀಗೆಲ್ಲ ಹೋಗಿದೆ ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿತು.
ಹಾ ಹಾ ಮತ್ತು ವಿಕಾಸ್ ಪುತ್ತೂರು ಇಷ್ಟೇ ಹೆಸರು ಹೋಗಿದೆ.
ವಿಕಾಸ್ ವಿಕಾಸ್ ಹಾಂ ಅವರ ಪುತ್ತೂರು ಅವರ ಹೆಸರಲ್ಲಿ ಹೋಗಿದೆ ಅಂತೇಳಿ ಮಾಹಿತಿ ಸಿಕ್ಕಿತು.
ಹಾ, ವಿಕಾಸ್ ಪುತ್ತೂರು ಹೋಗಿದೆ ಅಂತ ಹೇಳುವ ಹೋಗಿದೆ ಅಂತ ಹೇಳುವಂಥದ್ದು ನನಗೂ ಸಿಕ್ಕಿತ್ತು ಮಾಹಿತಿ.
ಈಗ ನೀವು ಪ್ರಯತ್ನ, ನಿಮ್ಮ ಕೇಳಿಕೆ, ನೀವು ಪಕ್ಷದ ರಾಜ್ಯಾಧ್ಯಕ್ಷರನ್ನು ಮೀಟಾಗಿದ್ರಿ, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರದ ಮಾಜಿ ಸಚಿವರಾಗಿದ್ದಂಥ ಡಿ ವಿ ಸದಾನಂದಗೌಡರನ್ನು ಮೀಟಾಗಿದ್ರಿ.
ಹೌದು, ಬಿಟ್ಟಾಗಿದೆ.
ಹೇ ಭರವಸೆ ಭರವಸೆ ಸಿಕ್ಕಿತ್ತಾ?
ಸಂಘದ ಆರ್ ಎಸ್ ಎಸ್ ನ ಪ್ರಮುಖರನ್ನು ಆರ್ ಎಸ್ ಎಸ್ ನ ಪ್ರಮುಖರನ್ನು ಡಾಕ್ಟರ್ ಪ್ರಭಾಕರ್ ಭಟ್ರನ್ನು ಎಲ್ಲರನ್ನು ಭೇಟಿಯಾಗಿದ್ದೆವು.
ಹ್ಞೂ ಹ್ಞೂ
ಆದ್ರೆ ಪಕ್ಷ ತೀರ್ಮಾನ ತಗೊಳ್ಳೋದಲ್ಲ ನಾವು.
ಹೌದು, ಸರಿ ಸರಿ.
ಹೌದು, ಒಟ್ಟು
ಈಗ ಈಗ ನೀವು ಈಗ ಏನು ಆಶಾವಾದ ಉಳಿಸಿಕೊಂಡಿದ್ದೀರಾ ಇಲ್ವಾ?
ಆ ಸೆಂಟ್ರಲ್ಗೆ ನಾಲ್ಕು ಹೆಸರು ಹೋದ ಮೇಲೆ ನಾವು ಇನ್ನು ಅದನ್ನೇನು ಮುಂದುವರಿಸುವಂತ ಆಶಾವಾದ ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಇದು.
ಹಾಂ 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 ಹಾಂ
ಯಾಕಂದ್ರೆ ಹೇಳಿದ್ರೆ ಅದ ಫೈನಲ್ ಲಿಸ್ಟ್ ನಾಲ್ಕು ಹೆಸರು ಅದರಲ್ಲೇ ಆಗ್ತದೆ, ಇನ್ನು ಬೇರೆ ಹೆಸರನ್ನು ಮಾಡ್ಲಿಕ್ಕೆ ಅದು ಪ್ರಯತ್ನ ಮಾಡ್ಲಿಕ್ಕೆ ಆಗುದಿಲ್ಲ ಸೆಂಟ್ರಲ್ ಕಮಿಟಿಗೆ ಸ್ಟೇಟ್ ಇಂದ ರೆಕಮೆಂಡ್ ಆದ ಮೇಲೆ.
ಹೌದು. ನೀವು ಕೇಳುವಾಗ ಇಲ್ಲಿ ಸುಳ್ಯದಿಂದ ಹಿಂದೆ ಮುಖ್ಯಮಂತ್ರಿಗಳನ್ನು ಕೊಟ್ಟ ಊರು ಇಲ್ಲಿಯ ಇದೆಲ್ಲ ಹೇಳಿದ್ರಿ, ಇಲ್ಲಿ ಗೌಡ ಸಮಾಜಕ್ಕೆ ಕೂಡ ಒಂದು ಪ್ರಾತಿನಿಧ್ಯ ಬೇಕು ಅನ್ನುವಂಥ ಮಾತನ್ನು ಕೂಡ ಕೇಳಿದ್ರಿ.
ಹೌದು,
ಹಾಂ,
ಆ, ಅದು ಹೇಳಿದೆ, ಮೇಜರ್ ಕಮ್ಯುನಿಟಿಯಲ್ಲಿ Sullia, ಪುತ್ತೂರು, ಬೆಳ್ತಂಗಡಿ ಮತ್ತು ಬಂಟ್ವಾಳದ ಭಾಗದಲ್ಲಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಮೇಜರ್ ಬಿಲ್ಲವಾಸ್ ಬಿಟ್ರೆ ಎರಡನೇ ಮೇಜರ್ ಕಮ್ಯುನಿಟಿ ಗೌಡಾಸಿ.
ಹ್ಮ್ ಹ್ಮ್
ಈಗ ಅದೇ ಯಾವ ಈ ಕ್ಷೇತ್ರದಲ್ಲಿ ಅವರಿಗೆ ಯಾವುದೇ ಪ್ರಾತಿನಿಧ್ಯಗಳು ಇಲ್ಲ.
ಹ್ಮ್ ಹಾಂ, ಈಗ ಇಲ್ಲ, ಈಗ ಶೋಭಾ ಕರಂದ್ಲಾಜೆ ಅವರು ಇದ್ದರೂ ಕೂಡ ಅವರು ಬ್ಯಾಂಗ್ಳೂರಲ್ಲಿದ್ದಾರೆ.
ಈಗ ಈ ಇಲ್ಲ. ಈಗ ಈ ಶೋಭಾ ಕರಂದ್ಲಾಜೆ ಇದ್ರು, ಅವರು ಬೆಂಗಳೂರಿನಿಂದ, ಬೆಂಗಳೂರು ನಾರ್ತ್ ನಿಂದ ಇದ್ದಾರೆ.
ಹಾಂ
ಇದ್ದ ಡಿ ವಿ ಸದಾನಂದರು ಅವರು ನಾರ್ತ್ ಇಂದಲೇ ಇದ್ರು, ನಮ್ಮವರು ಸಹ ಇದ್ರು, ಅವರೊಬ್ರು, ಅವರು ಸಹ ಇಲ್ಲ.
ಹ್ಞೂ ಹ್ಞೂ
ಕಳೆದ ಪುತ್ತೂರಿನಲ್ಲಿ ಸೀಟ್ ಕೊಟ್ಟರು, ಸರಿಯಾದವ್ರನ್ನ ಆಯ್ಕೆ ಮಾಡದ ಕಾರಣ ಅದು ಸೋಲ್ಲಿಕ್ಕಾಯ್ತು.
ಹ್ಞೂ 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 ಹ್ಞೂ
ಇವತ್ತು ಆ ಸಮಾಜಕ್ಕೆ ಯಾವುದೇ ರೆಪ್ರೆಸೆಂಟೇಷನ್ ಇಲ್ಲ, ಯಾವುದೇ ಪಕ್ಷದಲ್ಲಿಯೂ ಹುದ್ದೆಗಳನ್ನು ಕೊಡ್ಲಿಲ್ಲ ರಾಜ್ಯ ಮಟ್ಟದಲ್ಲಿ.
ಹ್ಞೂ
ಈಗ ಮುಂದೆ ಕಳೆದ ಸರ್ತಿ ಆದ್ರೂ ನಾನು ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷ ಎಲ್ಲ ಆಗಿದ್ದೆ.
ಹೌದು ಹೌದು ಹೌದು.
ಈಗ ರಾಜ್ಯ ಕಾರ್ಯಕಾರಿಣಿಯ ಒಂದು ವಿಶೇಷ ಆಹ್ವಾನಿತ, ಅದಂದ್ರೆ ನಾನು ನಿಗಮದ ಅಧ್ಯಕ್ಷ ಆದ ಕಾರಣ ಮಾಜಿ ಒಂದು ಅವಕಾಶ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಮತ್ತೆ ಪಕ್ಷದ ಹಿರಿಯರೆಲ್ಲ ಕೂತು ಏನು ಯೋಚನೆ ಮಾಡ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಈಗ ಮೊನ್ನೆ ನನಗೆ ಬಂದ ಸುದ್ದಿ ಪ್ರಕಾರ ಸಿ ಟಿ ರವಿಗೆ ಕೊಟ್ಟ ಕಾರಣ ಒಕ್ಕಲಿಗರನ್ನು ಆ ಲೆಕ್ಕದಲ್ಲಿ ಕಮ್ಮಿ ಇದು ಮಾಡ್ತಾರೆ,
ಹ್ಞೂ ಓ, ಹಾಗೆ ಲೆಕ್ಕಾಚಾರ ಇದೆಯಾ?
<laughs> ಹಾಗೆ ಲೆಕ್ಕಾಚಾರ ಸಿ ಟಿ ರವಿಗೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಹಾಗೆ ಒಕ್ಕಲಿಗರಿಗೆ ಎರಡು ವಿಧಾನ ಪರಿಷತ್ನಲ್ಲಿ ಪುನಃ ಒಕ್ಕಲಿಗರಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳುವಂತ ಒಂದು ಸುದ್ದಿ ಕೇಳಿ ಬಂತು.
ಹಾಂ ಹಾಂ ಹಾಂ
ಟೋಟಲ್ ಸ್ಟೇಟ್ ನೋಡುದಲ್ಲ ಅವ್ರು, ನೋಡುವಾಗ ಕನ್ಸಿಡರ್ ಮಾಡುವಾಗ ನಮ್ಮ ಜಿಲ್ಲೆ ಅಂತ ಕನ್ಸಿಡರ್ ಮಾಡುದಿಲ್ಲ.
ಹಾಂ ಹಾಂ ಹಾಂ. ಓ, ಆ ಲೆಕ್ಕ ನೋಡಿದರೆ ನಮಗೆ ಯಾರಿಗೆ ಸಿಗ್ಬೋದು ಅಂತ ಈಗಲೇ ಹೇಳಲಿಕ್ಕೆ ಸಾಧ್ಯ ಇದೆ.
<laughs> ನಳಿನ್ ಕುಮಾರ್ ಕಟೀಲ್ರು ಆಗ್ಬೋದು ಅಂತ, ಆದ್ರೆ ಉದಯ್ ಕುಮಾರ್ ಶೆಟ್ಟರದ್ದು ಸಾಧ್ಯತೆ ಇದೆ ಹೆಚ್ಚು.
ಹ್ಞೂ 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 ಹ್ಞೂ
ನಳಿನ್ ಕುಮಾರ್ ಕಟೀಲ್ರಿಗೆ ಆಲ್ರೆಡಿ ಎಂ ಪಿ ಆಗಿದ್ರು, ಒಂದ್ ರೀತಿ ಆಗಿದೆ.
ಹ್ಞೂ
ಒಂದ್ ರೀತಿಯಲ್ಲಿ ಸಿ ಟಿ ರವಿಗೆ ಕೊಟ್ಟ ಕಾರಣ ಕಟೀಲ್ರಿಗೂ ಆಗ್ಬೋದು, ಉದಯ್ ಕುಮಾರ್ ಶೆಟ್ರು.
ಅಲ್ಲ, ಈಗ ಲೋಕಸಭಾ ಸದಸ್ಯರಾಗಿ ಬಂಟರ ಸಮುದಾಯದವರು ಇದ್ದಾರಲ್ಲ?
ಇದ್ದಾರೆ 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 ಸಮಾಜದಲ್ಲಿ ಇದ್ದಾರೆ.
ಹ್ಞೂ
ಆದ್ರೆ ಉದಯ್ ಕುಮಾರ್ ಶೆಟ್ಟಿ ಬಹಳ ವರ್ಷಗಳಿಂದ ನಾನು ಬಿಜೆಪಿಯಲ್ಲಿ ಹೇಗೆ ಕೆಲಸ ಮಾಡ್ತಾ ಇದ್ದೇನೋ ಆ ಕಾಲದಿಂದಲೂ ಅವರು ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಬಂದವರು ಉಡುಪಿಯಲ್ಲಿ.
ಹ್ಞೂ
ಅವರಿಗೆ ಯಾವುದೇ ಹುದ್ದೆಗಳು ಸಿಕ್ಕಿರ್ಲಿಲ್ಲ. ನನ್ನಾಗಿ ಒಂದು ಆರು ತಿಂಗಳು ಅವರು ಆ ಮೈಸೂರು ಎಲೆಕ್ಟ್ರಿಕಲ್ಸ್ ಬೋರ್ಡಿನ ಚೇರ್ಮನ್ ಆಗಿದ್ರು.
ಹಾಂ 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 ಹಾಂ
ಸಾಕಷ್ಟು ನನ್ನಿಂದ ಮೇಲಿನ ಹುದ್ದೆಗಳನ್ನೆಲ್ಲ ಅಲಂಕರಿಸಿದ್ರು, ವಿಭಾಗ ಪ್ರಭಾರಿ ಎಲ್ಲ ಮಾಡಿದ್ರು.
ಹ್ಞೂ
ಒಂದು ರೀತಿಯಲ್ಲಿ ಅವರಿಗೆ ಸಿಗಬಹುದು ಅಂತ ಒಂದು, ಯಾಕಂದ್ರೆ ಉಡುಪಿಯಲ್ಲಿ ಸಂತೋಷ್ ಜಿ ಬಂದಾಗ ರಘುಪತಿ ಭಟ್ರು ಇಲೆಕ್ಷನ್ಗೆ ಬಂಡಾಯ ನಿಂತಾಗ ನೋಡಿ ಉದಯ್ ಕುಮಾರ್ ಶೆಟ್ಟರ್ ಅಂತವರಿಗೆ ಅವಕಾಶಗಳು ಸಿಗ್ಲಿಲ್ಲ, ಅವರು ಪಕ್ಷಕ್ಕೆ ಇನ್ನೂ ದುಡಿತಾ ಇದ್ದಾರೆ, ಸಾಕಷ್ಟು ಜನಕ್ಕೆ ಅವಕಾಶ ಸಿಕ್ಕಿದೆ.
ಹ್ಞೂ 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 ಹ್ಞೂ
ಸಂತೋಷ್ ಜಿ ಆ ಮಾತನ್ನು ಕೇಳಿದ್ರೆ ನಳಿನ್ ಕುಮಾರ್ ಕಟೀಲ್ರಿಗೆ ಅವ್ರು ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕೆಂದ್ರೆ ರಘುಪತಿ ಭಟ್ರಿಗೆ ಭಾಷಣದಲ್ಲಿ ಹೇಳಿದ್ದಾರೆ, ಹೇಳುವುದೊಂದು ಕಾರ್ಯ ಒಂದು ಆಗ್ಬಾರ್ದಲ್ಲ.
ಹ್ಞೂ ಹ್ಞೂ
ಆ ದೃಷ್ಟಿಯಲ್ಲಿ ರಘು ಉದಯ್ ಕುಮಾರ್ ಶೆಟ್ಟರ್ಗೆ ಸಿಗಬಹುದು ಅಂತ ಹೇಳುವಂತ ಸಾಧ್ಯತೆ ಇದೆ. ಮತ್ತೆ ರಾಜ್ಯದ
ಹಾಗೆ ರಘುಪತಿ ಭಟ್ರು ಕಳೆದ ಸರ್ತಿ ನಮ್ಮ ಎಮ್ ಎಲ್ ಸಿ ಚುನಾವಣೆಯಲ್ಲಿ ಪದವೀಧರ ಕ್ಷೇತ್ರದಿಂದ ಸಿಗ ಸಿಗದಿದ್ದಾಗ ರಘುಪತಿ ಭಟ್ರು ಭಾರಿ ಬೇಜಾರು ಮಾಡಿಕೊಂಡಿದ್ದರು.
ಹೌದು, ಬಂಡಾಯ ಬಂಡಾಯ ನಿಂತಿದ್ರಲ್ಲ ಆಗ ಉಡುಪಿಯಲ್ಲಿ ಅವರು ಅದನ್ನೇ ಹೇಳಿದ್ರು.
ಹೌದು.
ಆಗ ಉಡುಪಿಯಲ್ಲಿ ಬಂದು ಭಾಷಣದಲ್ಲಿ ನಮ್ಮ ರಾಜ್ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಗಳು ಹೇಳಿದರು, ರಘುಪತಿ ಭಟ್ರ ವಿರುದ್ಧ ಮಾತಾಡಿ ಯಾಕೆ ಅವರು ಪ್ರಯತ್ನ ಪಡ್ತಾರೆ, ಸಾಕಷ್ಟು ಕಾರ್ಯಕರ್ತರು ಪಕ್ಷದಲ್ಲಿ ಕೆಲಸ ಮಾಡಿದವರು, ಉದ್ಯೋಗ ಹುದ್ದೆ ಸಿಕ್ಕದವರು ಇದ್ದಾರೆ, ಆದ ಕಾರಣ ಒಮ್ಮೆ ಹುದ್ದೆ ಸಿಕ್ಕಿದವರಿಗೆ ಮತ್ತೆ ಕೊಡುವ ಅವಕಾಶಗಳಿಲ್ಲ, ಸಾಕಷ್ಟು ಜನ ಕಾರ್ಯಕರ್ತರಿದ್ದಾರೆ ಅಂತ
ಹ್ಞೂ ಹ್ಞೂ
Yes
ಹ್ಞೂ
ಅವರ ಮಾತು ಅವರು ಉಲ್ಲೇಖ ಮಾಡಿದ್ರು. ಇವರನ್ನು ಯಾರು ಉದಯ್ ಕುಮಾರ್ ಶೆಟ್ಟರ್ ಅಂತವರು ಇನ್ನೂ ಸಾಕಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಪಕ್ಷದಲ್ಲಿ ಅಂತ ಉಲ್ಲೇಖ ಮಾಡಿದ್ರು, ಅವರ ಬಾಯಿಂದ ಬಂದ ಮಾತು.
ಹ್ಞೂ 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 ಹ್ಞೂ
ಆ ದೃಷ್ಟಿಕೋನ ನೋಡಿದ್ರೆ ಉದಯ್ ಕುಮಾರ್ ಶೆಟ್ಟರಿಗೆ ಸಿಗಬಹುದು. ಎರಡನೇ ರಾಜಕೀಯ ವಿಶ್ಲೇಷಣೆಯ ಪ್ರಕಾರ ನಾನು ಆಲೋಚನೆ ಮಾಡುದು ಅಂತ ಹೇಳಿದ್ರೆ, ಇವತ್ತು ರಾಜ್ಯದ ರಾಜಕಾರಣದಲ್ಲೂ ಒಂದಿಷ್ಟು ಗೊಂದಲಗಳಿದೆ.
ಹ್ಞೂ
ಅದು ನೀವು ನಿತ್ಯ ಟಿವಿ ಮಾಧ್ಯಮ ಎಲ್ಲದರಲ್ಲಿ ಕಾಣ್ತಾರಲ್ಲ, ಯತ್ನಾಳ್ ಗ್ರೂಪು, ವಿಜೇಂದ್ರ ಗ್ರೂಪು ಅಂತ.
ಹೌದು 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 ಹೌದು
ಒಂದು ಹಂತದಲ್ಲಿ ಕಟೀಲ್ರಿಗೂ ಕೊಟ್ಟು ಎಲ್ಲ ಒಂದು ಸಮಾಧಾನ ಮಾಡಿಕೊಳ್ಬೇಕು. ರಾಜಕಾರಣದ ರಾಜಕಾರಣ ಹಾಗೆ ಅಲ್ಲ, ಆ ರೀತಿಯಲ್ಲಿ ಯೋಚನೆ ಆಗಿರ್ಬೋದು ಅಂತ.
ಹೌದು ಹೌದು ಹೌದು. ಆದರೆ ನಾವಂತೂ ಸುಳ್ಳಕ್ಕೆ ಪ್ರಾತಿನಿಧ್ಯ ಸಿಗಲಿ ಅಂತ ಬಯಸ್ತೇವೆ ತೀರ್ಥಣ್ಣ.
ಆ ಖಂಡಿತ ಖಂಡಿತ ನಿಮ್ಮ ಆಶಾವಾದಕ್ಕೆ ನಾವೆಲ್ಲ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನು ನಮ್ಮ ಡಿಲಿಮಿಟೇಷನ್ ಆದಾಗ ಸುಳ್ಯಕ್ಕೆ ಜನರಲ್ ಸೀಟ್ ಬರುವಂತ, ಜನರಲ್ ಕ್ಷೇತ್ರ ಆಗುವಂತ ಇದಕ್ಕೆ ನಾವೆಲ್ಲ ಸೇರಿ ಪ್ರಯತ್ನ ಮಾಡುವ ಅದಕ್ಕೆ.
ಹಾಂ, ಅದು ಆಗಲಿ ಆಗಲಿ, ಇದು ಪ್ರಯತ್ನ ನಡೀಬೇಕು. ಜನರ ಕ್ಷೇತ್ರ ಸುಮ್ಮನೆ ಬರೋದಿಲ್ಲ, ಅದಕ್ಕೆ ಪ್ರಯತ್ನ ಮಾಡಿದರೆ ಮಾತ್ರ, ಮೇಲಿನವರಿಗೆ ಮನವರಿಕೆ ಮಾಡಿದರೆ ಮಾತ್ರ ಆದೀತು.
ಹಾ, ಅದ ಪ್ರಯತ್ನ ಮಾಡಬೇಕು, ಆ ಸಂದರ್ಭದಲ್ಲಿ ಆಗುವಂತದ್ದು.
okay okay thank you
okay, ಸರಿ,
ಆಯ್ತು.
thank you. ಅವರ ಆಶಾವಾದ ಬಹುಶಃ ಬಿಟ್ಟರು ವಿಧಾನ ಪರಿಷತ್ತಿನ ಚುನಾವಣೆಯ ಸೀಟ್ ಇದು ವಿಚಾರಕ್ಕೆ ಸಂಬಂಧಪಟ್ಟಾಗಿ ಬಿಡ್ಬೋದು, ಇನ್ನೂ ಅವಕಾಶ ಇದೆ ಅಲ್ವಾ?
ಇದೆ ಇದೆ ಅವಕಾಶ ಇದೆ.
ಓಕೆ,
ಆದರೆ ತೀರ್ಥಣ್ಣ ಮುಕ್ತವಾಗಿ ಮಾತಾಡಿದರು.
ಅದೇ ಅದೇ ಮನಬಿಚ್ಚಿ ಮಾತಾಡಿದ್ದು.
ಆ ಪಕ್ಷದೊಳಗಿನ ಗೊಂದಲದ ಬಗ್ಗೆ ಕೂಡ ಹೇಳಿದರು, ಹೇಗೆ ಹೇಗೆ ಆಗ್ಬೋದು ಅಂತ ಹೇಳಿದರು, ಮುಕ್ತವಾಗಿ ಮಾತಾಡಿದರು.
ಹ್ಞೂ ಸರಿ.
ನನಗೆ ನಾನು ಅದನ್ನು ಹೇಳ್ತಾ ಇದ್ದೆ, ಯಾಕಂದರೆ ನಿತ್ಯಾನಂದ ಮುಂಡೋಡಿಯವರು ಆ ಸಂದರ್ಭದಲ್ಲಿ ಗೆಲ್ಲುವ ಅವಕಾಶ ಇದ್ದಾಗ ಅದು ಪಕ್ಷದ ಸಾಂಘಿಕ ಪ್ರಯತ್ನದ ಕೊರತೆಯಿಂದಾಗಿ ಸೋಲನುಭವಿಸಬೇಕಾಯಿತು.
ಹ್ಞೂ
ಅವತ್ತು ಕೋಟ ಶ್ರೀನಿವಾಸ ಪೂಜಾರಿ ವಿನ್ನಾದರು. ನಾನು ಹೇಳಿ ಹೇಳ್ತಾ ಇದ್ದೆ, ನನಗೆ ಅದು ನೆನಪಿದೆ. ಆ ಚುನಾವಣೆಯ ಎಣಿಕೆ ಕೇಂದ್ರಕ್ಕೆ ಕೋಟ ಶ್ರೀನಿವಾಸ ಪೂಜಾರಿ ಕೊನೆ ಗಳಿಗೆಯಲ್ಲಿ ಬಂದದ್ದು. ಅವರು ಗೆದ್ದೆ ಗೆಲ್ತಾರೆ ಅನ್ನೋದು ವಿಶ್ವಾಸ ಇರಲಿಲ್ಲ, ಗೆಲ್ಲದೆ ಇರುವಂಥ ಸಾಧ್ಯತೆಗಳು ಜಾಸ್ತಿ ಅನ್ನುವಂಥ ಇತ್ತು. ಆದರೆ ಆ ಕೊನೆ ಗೆಲ್ಲುವಂಥ ಸಾಧ್ಯತೆಗಳು ನಿಶ್ಚಲವಾಗಿ ಕಂಡಾಗ ಕೋಟ ಶ್ರೀನಿವಾಸ ಪೂಜಾರಿ ಅವರು ಬಂದರು. ಅಂದರೆ ಪರಿಸ್ಥಿತಿ ಹೇಗೆ, ಆನಂತರ ಕೋಟ ಶ್ರೀನಿವಾಸ ಪೂಜಾರಿ ಅವರು ಗೆಲ್ತಾ ಹೋದರು, ಒಳ್ಳೆ ಜನಪ್ರತಿನಿಧಿಗೆ ಹೆಸರು ಮಾಡಿದರು, ಸಚಿವರಾದರು, ವಿಧಾನ ಪರಿಷತ್ತಿನಲ್ಲಿ ಪ್ರತಿಪಕ್ಷ ನಾಯಕರಾದರು, ಸಭಾನಾಯಕರಾದರು.
ಸಚಿವರಾದರು, ಈಗ ಸಂಸದರಾದರು.
ಒಟ್ಟು ಭಾರಿ ಒಳ್ಳೆಯ ಎಂಥದ್ದು ಸಂಸದೀಯ ಪಟುವಾಗಿ ಅವರು ಕಾಣಿಸಿಕೊಂಡರು. ಈಗ ಎಂ ಪಿ ಆದರು.
ಸರಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.